ನ್ಯಾಷನಲ್ ಕೋಆರ್ಡಿನೇಟರ್ ಜಯಕುಮಾರ್ ಅವರಿದ್ದಾರೆ. ಅವ್ರಿಗೂ ಕೂಡ I welcome in behalf of Karnataka Jawahar Bal Manch. ಜೊತೆಗೆ ನಮ್ಮದೇ ರಾಜ್ಯದ ನ್ಯಾಷನಲ್ ಕೋಆರ್ಡಿನೇಟರ್ ವೈಶಾಖ ಅವರಿದ್ದಾರೆ. ಅವ್ರಿಗೂ ಕೂಡ ಜವಾಹರ್ ಬಾಲ್ ಮಂಚ್ ಕರ್ನಾಟಕ ವತಿಯಿಂದ ಸ್ವಾಗತವನ್ನು ಕೊಡ್ತೀನಿ.
ಮಾತಾಡಿ.
ಸೊ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ
You talk first.
ಇತ್ತೀಚೆಗೆ ತಾವೆಲ್ಲ ಗಮನಿಸಿದ್ದೀರಾ.
ಓಕೆ, ನಾನು ಮಾತಾಡ್ತೀನಿ.
You talk. No, she will do it.
So ಈ ಒಂದು ಜವಾಹರ್ ಬಾಲ್ ಮಂಚ್ ವತಿಯಿಂದ ನಾನು ನಮ್ಮ ಗೌರವಾನ್ವಿತ ಕಾರ್ಯಾಧ್ಯಕ್ಷರು ಸಂಸದರಾದ ಜಿ.ಸಿ. ಚಂದ್ರಶೇಖರ್ ಅವರಿಗೆ ಮುಂದುವರಿಸಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಈ ಒಂದು ಪತ್ರಿಕಾಗೋಷ್ಠಿಗೆ ನಿಮ್ಮನ್ನೆಲ್ಲ ಕರೆದಿರೋದು ಮತ್ತು ನೀವು ಇಲ್ಲಿ ಈ ಪತ್ರಿಕಾ ಗೋಷ್ಠಿಗೆ ಬಂದಿರೋದಕ್ಕೆ ನಿಮಗೆ ಫಸ್ಟ್ ಧನ್ಯವಾದ ಹೇಳೋದಕ್ಕೆ ಪ್ರಯತ್ನ ಪಡ್ತೇನೆ. ಅದೇ ರೀತಿಯಲ್ಲಿ ಇವತ್ತು ಈ ಒಂದು ಜವಾಹರ್ ಮಂಚ್ ಅಂತ ಅಂದರೆ ಒಂದು ಆಲ್ ಇಂಡಿಯಾ ಲೆವೆಲಲ್ಲಿ ಒಂದು ಆರ್ಗನೈಸೇಷನ್ನ ಪ್ರಾರಂಭ ಮಾಡಿದ್ದಾರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ. ಒಂದು ಸಂಘಟನೆ ಮಾಡಲಿಕ್ಕೋಸ್ಕರ ಆ ಒಂದು ಆರ್ಗನೈಸೇಷನ್ ಏನಿದೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ರಾಹುಲ್ ಗಾಂಧಿಯವರು ಅವರ ಒಂದು ನಾಲೆಡ್ಜು ಅಂದರೆ ಏನಿದೆ ಅವರ ಒಂದು ವಿವೇಚನೆಯ ಮೇರೆಗೆ ಇದನ್ನೆಲ್ಲರೂ ಕೂಡ ಕ್ರೋಢೀಕರಿಸಿ ಇದನ್ನು ಮಾಡೋದ್ರಿಂದ ಏನು ಉಪಯೋಗ ಆಗ್ಬೋದು, ಇದನ್ನು ಏನಕ್ಕೆ ಮಾಡಬೇಕು, ಅದು ಹೇಗೆ ಮಾಡಬೇಕು ಅನ್ನೋ ಒಂದು ವಿವೇಚನೆಯಲ್ಲಿ ಇವತ್ತು ಈ ಒಂದು ಆರ್ಗನೈಸೇಷನ್ನ ಪ್ರಾರಂಭ ಮಾಡಿದೆ. ಇವತ್ತು ಕರ್ನಾಟಕದಲ್ಲಿ ಇದರ ಬಗ್ಗೆ ಒಂದು ಆಲ್ ಓವರ್ the country ಒಂದು ಡೆಲಿಗೇಟ್ಸ್ ಸುಮಾರು 300 ಜನದ ಒಂದು ಡೆಲಿಗೇಟ್ಸ್ ಮೀಟು ನಾಳೆ ನಡೀತಾ ಇದೆ. ಇದು 2 ವರ್ಷಕ್ಕೆ ಒಂದ್ಸರಿ ನಡೆಯುವಂಥ ಒಂದು ಕಾರ್ಯಕ್ರಮ. ಈ ಸರಿ ಕರ್ನಾಟಕನ ಆಯ್ಕೆ ಮಾಡಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಇಡೀ ದೇಶದಿಂದ ಎಲ್ಲ ಪಾರ್ಟಿಯಿಂದ ಬರುವಂಥ ಪ್ರತಿನಿಧಿಗಳೇನಿರ್ತಾರೆ ಅವರು ಎಲ್ಲ ನಾಳೆ ಕೇಂಬ್ರಿಡ್ಜ್ ಕಾಲೇಜ್ ಏನಿದೆ ನಮ್ಮ ಮೋಹನ್ ಅವರು ಲಾಸ್ಟ್ ಟೈಮ್ ಎಲೆಕ್ಷನ್ ನಿಂತಿದ್ದಾರಲ್ಲ ಕೆ.ಆರ್. ಪುರಂ ಅವ್ರ ಕಾಲೇಜಿನಲ್ಲಿ, ಇಂಜಿನಿಯರಿಂಗ್ ಕಾಲೇಜಲ್ಲಿ ಈ ಕಾರ್ಯಕ್ರಮ ನಡೀತದೆ. ಇದಕ್ಕೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಕೂಡ ಜವಾಹರ್ ಮಂಚ್ ಅಧ್ಯಕ್ಷರು ಇಲ್ಲಿ ಬಂದಿದ್ದಾರೆ.
Doctor G.
G.V. Iyer, doctor G.V. Iyer ಅವರು ಭಾಳ ಸಮರ್ಥರಿದ್ದಾರೆ. ಅವರು ಎಲ್ಲ ಒಂದು ಈ ಕಾರ್ಯಕ್ರಮನ ಮತ್ತು ದೇಶದಲ್ಲಿ ಎಲ್ಲ ಯಾವ ರೀತಿಯಲ್ಲಿ ಪ್ರಚಾರ ಮಾಡಬೇಕು, ಹೇಗೆ ಇದನ್ನು ಸಂಘಟನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಭಾಳ ಸಂಘಟನೆಗಳನ್ನ ಮಾಡಿ ಈಗಾಗಲೇ ತೋರಿಸಿದ್ದಾರೆ. ಅದೇ ರೀತಿಯಲ್ಲಿ ಇಲ್ಲಿ ಜನರಲ್ ಸೆಕ್ರೆಟರಿ ಅವರು ಇದ್ದಾರೆ, ಆಲ್ ಇಂಡಿಯಾ ಆರ್ಗನೈಸೇಷನ್ ಸೆಕ್ರೆಟರಿ ಎಲ್ಲ ಹಸನ್ ಅವರು, ಹಸನ್ ಅಹಮದ್ ಅವರು ಕೂಡ ಇಲ್ಲೇ ನಮ್ಮ ಪಕ್ಕದ ಕೇರಳದವರು, ಅವರು ಇಲ್ಲಿ ಬಂದಿದ್ದಾರೆ.
ಹಸನ್ ಅಹಮದ್,
ಹಾಗೆ ನಮ್ಮ ಜನರಲ್ ಸೆಕ್ರೆಟರಿ ವೈಶಾಖ ಇದ್ದಾರೆ, ಮತ್ತು ನಮ್ಮ ಜಯಕುಮಾರ್ ಅವರಿದ್ದಾರೆ, ಮತ್ತು ಇಲ್ಲೆಲ್ಲ ಅದರ ಮೆಂಬರ್ಸ್ ಎಲ್ಲ ಇಲ್ಲಿ ಬಂದು ಕೂತಿದ್ದಾರೆ.
ವೈಶಾಖ, ಜಯಕುಮಾರ್, ಕರ್ನಾಟಕ.
ಇದು ಪ್ರಮುಖವಾಗಿ ಈ ಸಂಘಟನೆಯ ಉದ್ದೇಶ ಬಂದು 7 ವರ್ಷದಿಂದ 18 ವರ್ಷದ ಮಕ್ಕಳಿಗೆ ಹೇಗೆ ಅವರ ಬಿಹೇವಿಯರಿಂದ ಹಿಡಿದು ಪ್ರತಿಯೊಂದನ್ನು ಕೂಡ, ಅವರ ಸ್ಪೋರ್ಟ್ಸ್ ಇರ್ಬೋದು, ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರ್ಬೋದು, ಅದನ್ನು ಹೇಗೆ ಶಾಲೆಯಿಂದ ಹೊರಗಡೆ ರಜಾ ಇದ್ದಂಥ ಸಮಯದಲ್ಲಿರ್ಬೋದು ಅಥವಾ ಶಾಲೆಯಲ್ಲಿ ಪರ್ಮಿಷನ್ ಕೊಟ್ಟರು ಕೂಡ ಹೇಗೆ ಮಕ್ಕಳ ಗ್ರೋತು ಡೇ ಬೈ ಡೇ ಆಗಬೇಕು, ಆ ಮಕ್ಕಳಿಗೆ ಒಂದು ಏನೇನು ಸಮಾಜದಲ್ಲಿ ಇವತ್ತು ಆಗುವಂಥ ಸಾಕಷ್ಟು ವಿಚಾರಗಳು ಇರ್ಬೋದು. ಯಾಕೆಂತ ಅಂದರೆ ಇವತ್ತೆಲ್ಲ ನಾವು ನೋಡಿದ್ದೀವಿ, ಡೆಲ್ಲಿಯಿಂದ ಹಿಡಿದು ಉತ್ತರ ಪ್ರದೇಶ ಮತ್ತು ಎಲ್ಲ ಕಡೆನೂ ಕೂಡ ಮಕ್ಕಳ ಮೇಲೆ ನಡೀತಾ ಇರುವಂಥ ದೌರ್ಜನ್ಯಗಳು, ಹೆಣ್ಮಕ್ಳ ಮೇಲೆ ನಡೀತಾ ಇರುವಂಥ ದೌರ್ಜನ್ಯಗಳು, ಇದೆಲ್ಲವೂ ಕೂಡ. ಆಮೇಲೆ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ಇವರೇ ಯಾರು ಸ್ಕೂಲ್ ಮೇಷ್ಟ್ರುಗಳೇ ಅತ್ಯಾಚಾರ ಮಾಡಿರುವಂಥ ವಿಚಾರಗಳಿರ್ಬೋದು. ಇದೆಲ್ಲ ಕೂಡ ಒಂದು ಒಂದು ಸಮಾಜದಲ್ಲಿ ಒಂದು ದೊಡ್ಡ ಪಿಡುಗು ಇದು. ಈ ಪಿಡುಗನ್ನು ಹೋಗಲಾಡಿಸ್ಬೇಕು ಅನ್ನೋ ಕಾರಣಕ್ಕೆ ಈ ಒಂದು ಅವೇರ್ನೆಸ್ ಕೊಡುವಂಥ ಕಾರ್ಯಕ್ರಮ ಚಿಕ್ಕ ಮಕ್ಕಳಿಂದ 7 ಇಯರ್ಸಿಂದ ಕೂಡ ಅವ್ರಿಗೆ, ಉದಾಹರಣೆಗೆ ಬ್ಯಾಡ್ ಟಚ್ ಗುಡ್ ಟಚ್ ಅಂತ ಇರ್ಬೋದು, ಅಥವಾ ಮಕ್ಕಳಿಗೆ ಹೇಗೆ ತನ್ನ ಹಿರಿಯ ಸಹೋದ್ಯೋಗಿಗಳು ಅಥವಾ ನಮ್ಮ ಟೀಚರ್ಸ್ ಆಗಿರ್ಬೋದು ಅಥವಾ ಎಲ್ಲ ಅವ್ರ ರಿಲೇಟಿವ್ಸ್ ಇರ್ಬೋದು, ಹೇಗೆ ಅವ್ರ ಮೇಲೆ ಬಿಹೇವ್ ಮಾಡ್ತಾರೆ ಅನ್ನೋದನ್ನು ನಾವು ಪತ್ರಿಕೆನಲ್ಲೆಲ್ಲ ಓದ್ತಾ ಇದ್ವಿ ನಾವು. ಇದು ಸಾಕಷ್ಟು ಇವತ್ತು ದೇಶದಲ್ಲಿ ನಡೀತಾ ಇರುವಂಥ, ಮುಂಚೆಯಿಂದ ನಡ್ಕೊಂಡ್ ಬರ್ತಾ ಇದೆ, ಈಗಲೂ ನಡೀತಾ ಇದೆ. ಇದನ್ನ ತಡಿಲಿಕ್ಕೆ ಯಾವುದೇ ಕಾರಣಕ್ಕೂ ಆಗ್ತಾ ಇಲ್ಲ. ಎಷ್ಟೋ ಮಕ್ಕಳುಗಳು ಪಾಪ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ದೇ ಅದನ್ನ ನೋವನ್ನು ನುಂಗ್ಕೊಂಡು ಎಷ್ಟೋ ನೀವು ನೋಡಿದಿರಿ, ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ಕಂಟಿನ್ಯೂಸ್ ಆಗಿ ಅವ್ರ ಮೇಲೆ ಅತ್ಯಾಚಾರಗಳು ನಡೆದು ಅವೆಲ್ಲ ಯಾವ ದುಸ್ಥಿತಿಗೆ ಹೋಗಿರ್ತವೆ. ಮಕ್ಕಳು ದೇವರು ಅಂತ ಗೊತ್ತಿದ್ರು ಕೂಡ ಅಂಥದ್ದೆಲ್ಲ ನಡೆಯುವಂಥ ಒಂದು 3 ವರ್ಷ 4 ವರ್ಷದ ಮಕ್ಕಳ ಮೇಲೂ ಕೂಡ ಅಂಥ ಒಂದು ದೌರ್ಜನ್ಯಗಳು ನಡೆಯುವಂಥ ಪ್ರಕರಣಗಳನ್ನ ನಾವು ನೋಡಿದ್ದೀವಿ. ಆ ಕಾರಣಕ್ಕೆ ಇಂಥವೆಲ್ಲ ಆಗಬಾರ್ದು, ಸಮಾಜದಲ್ಲಿ ಅವರು ಕೂಡ ಬದುಕಕ್ಕೆ ಅರ್ಹತೆ ಇದೆ, ಎಲ್ಲ ರೀತಿಯಲ್ಲೂ ಕೂಡ ಆ ಮಕ್ಕಳಿಗೆ ಮಾನ್ಯತೆ ಸಿಗಬೇಕು ಮತ್ತು ಗೌರವವಾಗಿ ಬದುಕಬೇಕು, ಅವಕ್ಕೆ ತನ್ನದೇ ಆದಂಥ ಒಂದು ಸ್ವಾತಂತ್ರ್ಯವಾಗಿ ಬದುಕುವಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಬೇಕು ಅನ್ನೋ ಕಾರಣಕ್ಕೆ ಈ ಸಂಘಟನೆಯನ್ನು ಕಾಂಗ್ರೆಸ್ ಪಕ್ಷ ಪ್ರಾರಂಭ ಮಾಡಿದೆ. ಈಗಾಗಲೇ ನಾವು ನಮ್ಮಲ್ಲಿರುವಂಥ ಫ್ರಂಟಲ್ ಆರ್ಗನೈಸೇಷನ್ಸ್ ಇರ್ಬೋದು ಅಥವಾ ಎಲ್ಲ ಡಿಪಾರ್ಟ್ಮೆಂಟ್ಗಳು, ಸುಮಾರು ನಮ್ಮಲ್ಲಿ ಒಂದು 28 ಇದೆ. ಯೂತ್ ಕಾಂಗ್ರೆಸ್ಸು, ಮಹಿಳಾ ಕಾಂಗ್ರೆಸ್ಸು, NSC ಮತ್ತು ಸೇವಾದಳು, ಇಂಟೆಕ್ಕು, ಹೀಗೆ ಹಲವಾರು ನಮ್ಮಲ್ಲಿ ಸಂಘಟನೆಗಳಿದ್ದಾವೆ. SC department ಇರ್ಬೋದು, ST department ಇರ್ಬೋದು, ಆಮೇಲೆ ಮೈನಾರಿಟಿ ಡಿಪಾರ್ಟ್ಮೆಂಟ್ ಇರ್ಬೋದು, ಬ್ಯಾಕ್ವರ್ಡ್ ಸೆಲ್ ಇರ್ಬೋದು, ಈ ಥರ ಸಾಕಷ್ಟು ಡಿಪಾರ್ಟ್ಮೆಂಟ್ಗಳನ್ನ ನಾವು ಇವಾಗ ಕಂಟಿನ್ಯೂಸ್ ಆಗಿ ಅವ್ರಿಗೆಲ್ಲಾನು ನಾವು ಚಾರ್ಜ್ ಮಾಡಿದ್ದೀವಿ. ಆ ಶೆಲ್ಗಳಿಗೆ ನಾವು ಬ್ಯಾಟ್ರಿನ ಹೊಸ ಬ್ಯಾಟ್ರಿ ಹಾಕಿ ಅವ್ರನ್ನೆಲ್ಲರನ್ನೂ ಚಾರ್ಜ್ ಮಾಡಿ ಮುಂದೆ ಬರುವಂಥ ಚುನಾವಣೆಯಲ್ಲಿ ಅವರ ಪಾತ್ರನ ಸಕ್ರಿಯವಾಗಿ ಉಪಯೋಗಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಅವ್ರನ್ನ ಬೂತ್ ಮಟ್ಟದಿಂದ ಮತ್ತು ಬ್ಲಾಕ್ ಮಟ್ಟದಿಂದ ಕಮಿಟಿಗಳು ಮಾಡಬೇಕು ಅಂತ ಹೇಳಿ ನಾವು ಈಗಾಗಲೇ ಒಂದು 6 ತಿಂಗಳಿಂದ ಬಹಳ ಪರಿಶ್ರಮ ಪಟ್ಟು ಇವಾಗ ಒಂದು ಹಂತಕ್ಕೆ ಬಂದಿದೆ. ಕೆಲವು ಸಂಘಟನೆಗಳಂತೂ 224 ಕಾನ್ಸ್ಟಿಟ್ಯೂನ್ಸಿನಲ್ಲೂ ಕೂಡ ಅವ್ರದ್ದೇ ಆದಂಥ ಒಂದು ಸಂಘಟನೆ ಬ್ಲಾಕ್ ಪ್ರೆಸಿಡೆಂಟು, ವಾರ್ಡ್ ಪ್ರೆಸಿಡೆಂಟಿಂದ ಹಿಡಿದು ಎಲ್ಲದೂ ಕೂಡ ಮಾಡಿದ್ದಾರೆ. ಯಾವುದೇ ಪಕ್ಷ ನಾವು ಕಟ್ಟಬೇಕು ಅಂತ ಅಂದರೆ ಮೊದಲು ಉದ್ದೇಶ ಮತ್ತು ಅದಕ್ಕೆ ಭದ್ರವಾದಂಥ ಬುನಾದಿ ಬಹಳ ಮುಖ್ಯ.
ಆ ಭದ್ರವಾದ ಬುನಾದಿ ಹಾಕಬೇಕು ಅಂತ ಅಂದರೆ ಅದು ಸರಿಯಾಗಿ ಬುನಾದಿ ಇದ್ದರೆ ಮಾತ್ರ ಸಂಘಟನೆಗಳು ನಿಂತ್ಕೊಳ್ಳಿಕ್ಕೆ ಸಾಧ್ಯ ಹೊರತು ಅದರ್ವೈಸ್ ಯಾವುದೇ ಸಂಘಟನೆಗಳು ಕೂಡ ಸಕ್ರಿಯವಾಗಿ ಅದು ಬಲಿಷ್ಠವಾಗಲಿಕ್ಕೆ ಭಾಳ ಕಷ್ಟ ಆಗುತ್ತೆ. ಆ ಕಾರಣಕ್ಕೆ ನಾವು ಎಲ್ಲ ಆರ್ಗನೈಸೇಷನ್ಸ್ಗೂ ಕೂಡ KPCC ಒತ್ತು ಕೊಟ್ಟು ಇವತ್ತು ಎಲ್ಲವೂ ಕೂಡ ಬಲಿಷ್ಠವಾಗಿ ಅದನ್ನು ಡೈರೆಕ್ಟರ್ಸ್ ಮಾಡೋದಿರ್ಬೋದು, ಮುಖ್ಯವಾಹಿನಿ ತರೋದಕ್ಕೆ ಎಷ್ಟೋ ಮೈಕ್ರೋಸ್ಕೋಪಿಕ್ ಮೈನಾರಿಟೀಸ್ ಅಂದರೆ ಎಷ್ಟು ಅನ್ಟಚ್.